ಹಾಯ್, ನಮಸ್ತೆ ಮಕ್ಕಳೇ, ಎಲ್ಲ ಹೇಗಿದ್ದೀರಾ? ಆರಾಮಿದ್ದೀರಲ್ವ ಮಕ್ಕಳೇ? ಮನೆಯಲ್ಲೇ ಇರಬೇಕು. ಮನೆಯಲ್ಲೇ ಇದ್ಕೊಂಡು ನಿಮ್ಮ ಪೋಷಕರ ಸಹಾಯದಿಂದ ಮತ್ತು ಈ ವಿಡಿಯೋಗಳ ಸಹಾಯದಿಂದ ನಿಮ್ಮ ಕಲಿಕೆಯನ್ನು ಕೂಡ ಮುಂದುವರಿಸ್ಕೊಂಡು ಹೋಗಬೇಕು. ಹೋಗ್ತೀರಲ್ವಾ ಜಾಣ ಮಕ್ಕಳು? ಮಕ್ಕಳೇ, ನಾವಿವತ್ತು ನಲಿಕಲಿ ಮೂರನೇ ತರಗತಿ ಕನ್ನಡ ಭಾಷೆಯಲ್ಲಿ ಬರುವಂತಹ ಮೈಲುಗಲ್ಲು ಮೂರರ ಉದ್ಯಾನವನದಲ್ಲಿ ಒಂದು ದಿನ ಪಾಠದ ಮುಂದುವರೆದ ಭಾಗವಾದಂತಹ ಮೆಟ್ಟಿಲು ಸಂಖ್ಯೆ ನಲವತ್ತ ಮೂರರಿಂದ ಮೆಟ್ಟಿಲು ಸಂಖ್ಯೆ ನಲವತ್ತ ಆರರವರೆಗೆ ಬರುವಂಥ ಎಲ್ಲ ಚಟುವಟಿಕೆಗಳನ್ನು ಇಂದಿನ ತರಗತಿಯಲ್ಲಿ ಮಾಡೋಣ ಮಕ್ಕಳೇ. ಮಕ್ಕಳೇ, ನೀವೀಗಾಗಲೇ ಉದ್ಯಾನವನದಲ್ಲಿ ಒಂದು ದಿನ ಪಾಠದ ಸಾರಾಂಶ, ಪ್ರಶ್ನೋತ್ತರ ಹಾಗೂ ಭಾಷಾಭ್ಯಾಸ ಎಲ್ಲ ಚಟುವಟಿಕೆಗಳನ್ನು ಪೂರ್ಣ ಮಾಡಿದ್ದೀರಲ್ವಾ? ಈಗ ಅವೆಲ್ಲ ಚಟುವಟಿಕೆಗಳನ್ನು ಮುಗಿಸ್ಬಿಟ್ಟು ಕೊನೆಯ ಹಂತ ಸ್ವಕಲಿಕಾ ಹಂತಕ್ಕೆ ನೀವು ಬಂದಿದ್ದೀರಾ. ನೆನ್ಪು ಮಾಡ್ಕೊಳ್ಳಿ, ನಿಮ್ಮ ನಲಿಕಲಿ ಕೊಠಡಿಯಲ್ಲಿ ಸ್ವಕಲಿಕಾ ಹಂತ ಎಷ್ಟನೇ ತಟ್ಟೆಯಲ್ಲಿ ಬರುತ್ತೆ? ಹಾಂ, ಐದನೇ ತಟ್ಟೆಯಲ್ಲಿ ಬರುತ್ತೆ. ಹಾಗಾದರೆ ಆ ತಟ್ಟೆಯಲ್ಲಿ ಯಾವ್ಯಾವ ಚಟುವಟಿಕೆಗಳು ಇರ್ತವೆ ಹೇಳಿ ಮಕ್ಕಳೇ? ವಾಚಕಗಳು ಇರ್ತವೆ, ಆಟಗಳು ಇರುತ್ತೆ, ನನ್ನ ಸಾಧನೆ, ಸಿಂಹದ ಕಾರ್ಡ್ ಎಲ್ಲ ಇರುತ್ತಲ್ವಾ? ಹಾಂ, ನೋಡಿ, ನಿಮಗಿವಾಗ ಮೆಟ್ಟಿಲು ಸಂಖ್ಯೆ ನಲವತ್ತ ಮೂರು ಹಾಗೂ ಮೆಟ್ಟಿಲು ಸಂಖ್ಯೆ ನಲವತ್ತ ನಾಲ್ಕರಲ್ಲಿ ಎರಡು ವಾಚಕಗಳನ್ನು ಕೊಟ್ಟಿದ್ದಾರೆ. ಈ ವಾಚಕಗಳ ಲೋಗೋ ಯಾವುದು ಹೇಳಿ ಮಕ್ಕಳೇ? ಪುಸ್ತಕವನ್ನು ಹಿಡಿದು ಓದುತ್ತಿರುವಂಥ ಗೊಂಬೆ ಅಲ್ವಾ? ಹಾಗಾದರೆ ಯಾವ್ಯಾವ ವಾಚಕಗಳಿದ್ದಾವೆ? ನಲವತ್ತ ಮೂರರಲ್ಲಿ ಏಳು ಸುತ್ತಿನ ಕೋಟೆ ಎಂಬ ವಾಚಕ ಇದೆ. ನಲವತ್ತ ನಾಲ್ಕರಲ್ಲಿ ನಮ್ಮೂರ ಬ್ಯಾಂಕು ಎಂಬ ವಾಚಕ ಇದೆ. ನೀವೇನು ಮಾಡಬೇಕು ಅಂತೇಳಿದ್ರೆ, ಈ ಎರಡೂ ವಾಚಕಗಳನ್ನು ಯಾರ ಸಹಾಯವನ್ನು ತೆಗೆದುಕೊಳ್ಳದೆ ಸ್ವತಃ ನೀವೇ ಸಂಪೂರ್ಣವಾಗಿ ಓದ್ಬಿಟ್ಟು ಅರ್ಥವನ್ನು ಮಾಡಿಕೊಂಡು ಅದನ್ನು ನೋಟ್ ಪುಸ್ತಕದಲ್ಲಿ ಬರೆದು ನಿಮ್ಮ ಸುಗಮಕಾರರಿಗೆ ತೋರಿಸ್ಬೇಕು. ತೋರಿಸ್ತೀರಲ್ವಾ? ಅದೇ ರೀತಿ ಮಕ್ಕಳೇ, ಈ ಎರಡೂ ವಾಚಕಗಳಲ್ಲಿ ಕೆಲವೊಂದು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಏನೇನು ಸೂಚನೆ ಇದೆ? ಸೂಚನೆಗಳು ನಿಮಗೆಲ್ಲ ಈ ಈ ಪಾಠದ ಮೂಲಕ ಗೊತ್ತಾಗಿದೆ. ಭಿತ್ತಿಪತ್ರ, ಸೂಚನಾ ಫಲಕಗಳ ಬಗ್ಗೆ ನಿಮಗೆ ಗೊತ್ತಾಗಿದೆ ಅಲ್ವಾ? ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಈ ಪಾಠದಲ್ಲಿ, ಈ ವಾಚಕದಲ್ಲಿ, ಈ ಎರಡೂ ವಾಚಕಗಳಲ್ಲಿ ಬಂದಿರುವಂತಹ ಸೂಚನೆಗಳನ್ನು ಪಟ್ಟಿ ಮಾಡಬೇಕು. ಮಾಡ್ತೀರಲ್ವಾ? Very good. ಹಾಗಾದರೆ ನಾವು ಇವಾಗ ಮುಂದಿನ ಹಂತಕ್ಕೆ ಹೋಗೋಣ ಮಕ್ಕಳೇ. ಮುಂದಿನ ಹಂತ ಮೆಟ್ಟಿಲು ಸಂಖ್ಯೆ ನಲವತ್ತ ಐದು. ಈ ಮೆಟ್ಟಿಲು ಸಂಖ್ಯೆ ನಲವತ್ತೈದರಲ್ಲಿ ನಿಮಗೊಂದು ನೆನಪಿನ ಆಟ ಲೋಗೋ ಇದೆ. ನೆನಪಿನ ಆಟವನ್ನು ಕೊಟ್ಟಿದ್ದಾರೆ. ಇದರ ಲೋಗೋ ಯಾವುದು ಅಂತ ಹೇಳಿದ್ರೆ ಹಾವು. ಈ ಆಟವನ್ನು ಹೇಗೆ ಆಡೋದು
ಅಂತ ಪ್ರತ್ಯೇಕ ವಿಡಿಯೋದ ಮೂಲಕ ನಿಮಗೆ ವಿವರಣೆಯನ್ನು ಕೊಡ್ತೀವಿ ಮಕ್ಕಳೇ, ಸರಿನಾ?
ನಾವು ಮುಂದಿನ ಹಂತಕ್ಕೆ ಹೋಗೋಣ. ಮೆಟ್ಟಿಲು ಸಂಖ್ಯೆ ನಲವತ್ತ ಆರು. ಮಕ್ಕಳೇ, ಈ ಮೆಟ್ಟಿಲು ಸಂಖ್ಯೆ ನಲವತ್ತಾರರಲ್ಲಿ ಬರುವಂಥ ಲೋಗೋ ಸಿಂಹ.
ಸಿಂಹದ ವಿಷಯ ಏನು? ನನ್ನ ಸಾಧನೆ ಅಲ್ವಾ? ಪ್ರತಿ ಮೈಲಿಗಲ್ಲಲ್ಲಿ ಬರುವಂಥ ಕೊನೆಯ ಹಂತ ಅಲ್ವಾ ನನ್ನ ಸಾಧನೆ. ನೀವೇನು ಮಾಡಬೇಕು ಈ ನನ್ನ ಸಾಧನೆಯಲ್ಲಿ? ನಿಮ್ಮ ಹತ್ರ ಎಲ್ಲರ ಹತ್ರ ನೋಟ್ ಪುಸ್ತಕ ಇದೆ. ಇದರಲ್ಲಿ ಕೆಲವು ಪ್ರಶ್ನೆಗಳು ಇದೆ ಮಕ್ಕಳೇ. ನನ್ನ ಸಾಧನೆ ಕಾರ್ಡಲ್ಲಿ ಕೆಲವು ಪ್ರಶ್ನೆಗಳು ಇದೆ. ಆ ಪ್ರಶ್ನೆಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದ್ಬಿಟ್ಟು ಅದಕ್ಕೆ ಉತ್ತರಗಳನ್ನು ಕೂಡ ಬರ್ಕೊಂತ ಹೋಗಬೇಕು. ನಿಮಗೆಲ್ರಿಗೂ ಪಾಠ ಚೆನ್ನಾಗಿ ಅರ್ಥ ಆಗಿದ್ರೆ ಎಲ್ಲರೂ ಬೇಗ ಬೇಗ ಉತ್ತರಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರಿಬೋದು. ಏನೇನಿದೆ ಪ್ರಶ್ನೆಗಳು ನೋಡಿ. ಒಂದನೇ ಪ್ರಶ್ನೆ, ಕೆಳಗಿನ ಪದಗಳಿಗೆ ಅರ್ಥ ಬರೆ. ನಿಮಗೆ ಸಮಾನಾರ್ಥಕ ಪದಗಳು ಹೇಳ್ತಾ ಹೋಗಿದ್ದೆ, ನೆನಪಿದೆ ಅಲ್ವಾ ಈ ಪಾಠದಲ್ಲಿ? ಹಾಗೆ ನೋಡಿ, ಹೂ ಹೂ ಪದಕ್ಕೆ ನಾವು ಬೇರೆ ಬೇರೆ ಯಾವ ಯಾವ ಹೆಸರುಗಳಿಂದ ಕರಿತೀವಿ? ಜಲ, ಜಲಕ್ಕೆ ಯಾವ ಯಾವ ಬೇರೆ ಬೇರೆ ಹೆಸರುಗಳಿಂದ ಕರಿತೀವಿ? ಯೋಚನೆ ಮಾಡಿ. ಯೋಚನೆಯನ್ನು ಮಾಡಿಬಿಟ್ಟು ನೀವು ಅಲ್ಲಿ ಉತ್ತರವನ್ನು ಬರಿಬೇಕಲ್ವಾ? ಮುಂದಿನ ಹಂತ ಎರಡನೇ ಪ್ರಶ್ನೆ, ಈ ಕೆಳಗಿನ ಪದಗಳನ್ನು ಉಪಯೋಗಿಸಿ ಸ್ವಂತ ವಾಕ್ಯ ರಚಿಸು. ಕಾರಂಜಿ. ನೋಡಿ, ಕಾರಂಜಿ ಎಂಬ ಪದ ನಾವು ಮಾಡುವಂಥ ವಾಕ್ಯದಲ್ಲಿ ಬರಬೇಕು. ಆ ರೀತಿ ನಾವು ವಾಕ್ಯಗಳನ್ನು ಮಾಡಬೇಕು. ಎರಡನೇದು ಭಿತ್ತಿ ಪತ್ರ. ಭಿತ್ತಿ ಪತ್ರ ಪದವನ್ನು ಬಳಸ್ಬಿಟ್ಟು ನಾವೇನು ಮಾಡಬೇಕು? ವಾಕ್ಯವನ್ನು ಮಾಡಬೇಕು. ಮಾಡ್ತೀರಲ್ವಾ? ಮುಂದಿನ ಹಂತ ಮೂರನೇ ಪ್ರಶ್ನೆ, ಆವರಣದಲ್ಲಿರುವ ಸೂಕ್ತ ಪದಗಳನ್ನು ಆರಿಸಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡು. ನೋಡಿ, ಇಲ್ಲಿ ಆವರಣದೊಳಗೆ ಕೆಲವು ಸೂ ಉತ್ತರಗಳನ್ನು ಕೊಟ್ಟಿದ್ದಾರೆ. ಏನೇನು ಉತ್ತರ ಇದೆ ನೋಡಿ, ಆವರಣ ಕಾಣ್ತಾ ಇದ್ದೇವೆ. ಅಲ್ಲಿ ಬಾತುಕೋಳಿಗಳು, ಪೋಲು, ಭಿತ್ತಿಪತ್ರ, ಸೂಚನಾ ಫಲಕ, ಅಮೂಲ್ಯ ಅಂತ ಆವರಣದೊಳಗೆ ಕೆಲವು ಉತ್ತರಗಳನ್ನು ಕೊಟ್ಟಿದ್ದಾರೆ. ಕೆಳಗೆ ಅದ್ರ ಕೆಳಗಡೆ ಪ್ರಶ್ನೆಗಳು ಇದೆ. ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಒಂದನೇ ಪ್ರಶ್ನೆ, ಗೋಡೆಗೆ ಅಂಟಿಸುವ ಪ್ರಚಾರ ಪತ್ರಗಳೇ ಏನಂತ ಕರಿತೀವಿ ಹೇಳಿ? ಗೋಡೆಗೆ ಅಂಟಿಸುವಂಥ ಪ್ರಚಾರ ಪತ್ರಗಳಿಗೆ ಭಿತ್ತಿ ಪತ್ರ. ಅಲ್ಲಿ ನೋಡಿ, ಅಲ್ಲಿ ಆವರಣದಲ್ಲಿ ಇದೆ, ಅದನ್ನು ನೀವು ಆರಿಸ್ಬಿಟ್ಟು ಇಲ್ಲಿ ಬರಿಬೇಕು. ಎರಡನೇದು, ನೀರನ್ನು ಡ್ಯಾಶ್ ಮಾಡಬೇಡಿ, ಕೊಳದಲ್ಲಿ ಡ್ಯಾಶ್ ಸ್ವಚ್ಛಂದವಾಗಿ ವಿಹರಿಸುತ್ತವೆ, ನೀರು ಡ್ಯಾಶ್ ವಾದದ್ದು ಮಿತವಾಗಿ ಬಳಸಿ. ಅಲ್ಲಿಗೆ ಏನ್ಬೇಕು, ಆವರಣದಲ್ಲಿ ಕೆಲವು ಉತ್ತರಗಳಿದೆ. ಆ ಯಾವ ಪ್ರಶ್ನೆಗೆ ಯಾವ ಉತ್ತರ ಸರಿಯಾಗಿದೆ ಅಂತ ಬಿಟ್ಟು ನೋಡಿಬಿಟ್ಟು ನೀವು ಆ ಉತ್ತರವನ್ನು ಇಲ್ಲಿ ಬರಿಬೇಕು. ಬರಿತೀರಲ್ವಾ? ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಕೊಟ್ಟಿರುವ ವಾಕ್ಯ ಸರಿಪಡಿಸಿ ಬರೆ. ನೋಡಿ, ಕೆಳಗಡೆ ನಿಮಗೆ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಆ ಪ್ರಶ್ನೆಗಳಲ್ಲಿ ಪದಗಳು ಹಿಂದೆ ಮುಂದೆ ಆಗಿದೆ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಆ ಪದಗಳನ್ನು ಸರಿಯಾಗಿ ಜೋಡಿಸ್ಬಿಟ್ಟು ಒಂದು ಅರ್ಥಪೂರ್ಣ ವಾಕ್ಯವನ್ನು ಮಾಡಬೇಕು. ಒಂದನೇದು, ಕೀಳಬೇಡ ಲತಾ ಹೂವನ್ನು.
ವಾಕ್ಯ ಸರಿ ಇದೆಯಾ? ತಪ್ಪಾಗಿದೆ ಅಲ್ವಾ? ಅದನ್ನು ಸರಿ ಮಾಡಿ ಬರಿಬೇಕು. ಎರಡನೇದು, ಮಿತವಾಗಿ ನೀರು ಬಳಸಿ ಅಮೂಲ್ಯವಾದದ್ದು. ನೋಡಿ, ಈ ವಾಕ್ಯನೂ ಕೂಡ ತಪ್ಪಾಗಿದೆ. ಪದಗಳು ತಪ್ಪು ತಪ್ಪಾಗಿ ಹಿಂದೆ ಮುಂದೆ ಇದೆ. ನೀವೇನು ಮಾಡಬೇಕು? ಆ ವಾಕ್ಯಗಳನ್ನು ಕ್ರಮವಾಗಿ ಜೋಡಿಸ್ಬಿಟ್ಟು ಏನು ಮಾಡಬೇಕು? ಅರ್ಥಪೂರ್ಣ ವಾಕ್ಯ ಮಾಡಬೇಕು. ಮಾಡ್ತೀರಲ್ವಾ? ನೆಕ್ಸ್ಟ್ ಐದನೇದು, ಒಂದು ವಾಕ್ಯದಲ್ಲಿ ಉತ್ತರಿಸು. ಒಂದನೇ ಪ್ರಶ್ನೆ, ಮಕ್ಕಳು ಏನನ್ನು ಗಮನಿಸಬೇಕೆಂದು ಅಜ್ಜಿ ಹೇಳಿದರು? ಏನನ್ನು ಗಮನಿಸಬೇಕು ಅಂತ ಅಜ್ಜಿ ಹೇಳ್ತಾರೆ? ರಸ್ತೆಗಳಲ್ಲಿನ ಸೂಚನಾ ಫಲಕಗಳು, ಭಿತ್ತಿ ಪತ್ರಗಳನ್ನು ಗಮನಿಸಬೇಕೆಂದು ಅಜ್ಜಿ ಹೇಳಿದರು ಅಲ್ವಾ? ಒಂದು ಪ್ರಶ್ನೆ ನಾನು ಉತ್ತರ ಹೇಳಿದೆ. ಎರಡನೇ ಪ್ರಶ್ನೆ, ಮಕ್ಕಳು ಕೊಳದ ಬಳಿ ನೋಡಿದ ಫಲಕ ಯಾವುದು? ನೋಡಿ, ಅಲ್ಲಿ ಕೊಳದ ಹತ್ರ ಮಕ್ಕಳು ಒಂದು ಫಲಕ ಹಾಕಿರ್ತಾರೆ. ಅದು ಯಾವ ಫಲಕ ನೆನಪು ಮಾಡ್ಕೊಂಡು ನೀವೇ ವಾಕ್ಯ ಮಾಡಿ ಬರಿಬೇಕು. ಮೂರನೇ ಪ್ರಶ್ನೆ, ಶಾಲಾ ವಲಯದಲ್ಲಿದ್ದ ಸೂಚನಾ ಫಲಕದಲ್ಲಿ ಏನೆಂದು ಬರೆದಿತ್ತು? ಶಾಲಾ ವಲಯದ ಹತ್ರ ಒಂದು ಸೂಚನಾ ಫಲಕ ಹಾಕಿದ್ರು, ನಾನು ಪಾಠ ಮಾಡ್ತಾ ಹೇಳ್ತಾ ಇದ್ದೆ. ಆ ಸೂಚನಾ ಫಲಕದಲ್ಲಿ ಏನು ಬರೆದಿತ್ತು ಗೊತ್ತಲ್ವಾ ಎಲ್ರಿಗೂ? ಅದನ್ನು ನೀವು ವಾಕ್ಯ ಮಾಡಿ ಬರಿಬೇಕು. ನಾಲ್ಕನೇದು, ರಾಜು ಯಾವ ಭಿತ್ತಿ ಪತ್ರವನ್ನು ತೋರಿಸಿದನು? ರಾಜು ಅಲ್ಲೊಂದು ಭಿತ್ತಿ ಪತ್ರ ತೋರಿಸ್ತಾನೆ ಅಜ್ಜಿಗೆ ಅಲ್ವಾ? ಹೇಳ್ ಹೇಳಿದ್ದೆ ತಾನೆ ನಿಮಗೆ? ಹ್ಞೂ, ಅದು ಯಾವ ಭಿತ್ತಿ ಪತ್ರ ಆಗಿತ್ತು? ಅಜ್ಜಿಗೆ ಯಾವ ಭಿತ್ತಿ ಪತ್ರವನ್ನು ರಾಜು ತೋರಿಸ್ತಾ ನೆನ್ಪು ಮಾಡ್ಕೊಳ್ಳಿ. ನೆನಪಿದೆಯಲ್ಲ ನಿಮಗೆ? ಹಾಂ, ಅದನ್ನು ನೀವೇನು ಮಾಡಬೇಕು? ವಾಕ್ಯ ಮಾಡಿ ಆ ನಾಲ್ಕು ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕು. ಬರಿತೀರಾ ಮಕ್ಕಳೇ? ಈಗ ನಾವು ಮುಂದಿನ ಹಂತ, ಆರನೇ ಹಂತ. ನೋಡಿ ಮಕ್ಕಳೇ, ನಿಮಗಿಲ್ಲೊಂದು ಸೂಚನಾ ಫಲಕ, ಭಿತ್ತಿ ಪತ್ರಗಳನ್ನು ಕೊಟ್ಟಿದ್ದಾರೆ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಕೆಳಗಡೆ ಸೂಚನಾ ಫಲಕದಲ್ಲಿನ ಸೂಚನೆಗಳು ಅಂತ ಇದೆ. ಈ ಚಿತ್ರದಲ್ಲಿ ನಿಮಗೆ ಕೆಲವೊಂದು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಆ ಸೂಚನೆಗಳು ಏನೇನಿದೆ ಅಂತೇಳ್ಬಿಟ್ಟು ನೀವು ಈ ಕೆಳಗಡೆ ಸಾಲಿನಲ್ಲಿ ಬರಿಬೇಕು. ಇದು ಆಸ್ಪತ್ರೆಯ ಚಿತ್ರ. ಈ ಆಸ್ಪತ್ರೆಯ ಚಿತ್ರದಲ್ಲಿ ಕೆಲವೊಂದು ಸೂಚನೆಗಳನ್ನು ಬರೆದ್ಬಿಟ್ಟು ಅಂಟಿಸಿರ್ತಾರೆ ಅಲ್ವಾ? ಯಾ ಯಾವ್ಯಾವ ಸೂಚನೆಗಳನ್ನು ಬರೆದಿದ್ದಾರೆ ನೋಡಿ. ಅಲ್ಲಿ ಎರಡು ಬಿತ್ ಮೂರು ಭಿತ್ತಿ ಪತ್ರಗಳಿದ್ದಾವೆ. ಆ ಒಂದು ಸೂಚನಾ ಫಲಕ ಇದೆ. ನೀವೇನು ಮಾಡಬೇಕು? ಆ ಸೂಚನಾ ಫಲಕದಲ್ಲಿನ ಈ ಸೂಚನಾ ಫಲಕದಲ್ಲಿ ಯಾವ್ಯಾವ ಸೂಚನೆಗಳನ್ನು ಬರೆದಿದ್ದಾರೆ ಅಂತೇಳ್ಬಿಟ್ಟು ಈ ಖಾಲಿ ಜಾಗದಲ್ಲಿ, ಕೆಳಗಡೆ ಖಾಲಿ ಜಾಗ ಇದೆಯಲ್ವಾ, ಅಲ್ಲಿ ಬರಿಬೇಕು. ನಾನು ಒಂದು ಉದಾಹರಣೆ ಹೇಳ್ತೀನಿ ನೋಡಿ. ಪಾದರಕ್ಷೆಗಳನ್ನು ಹೊರಗೆ ಬಿಡಿ ಅಂತ ಇಲ್ಲಿ ಸೂಚನೆಯನ್ನು ಬರೆದಿದ್ದಾರೆ ಅಲ್ವಾ? ಅದೇ ರೀತಿ ನೀವು ಉಳಿದ ಸೂಚನೆಗಳನ್ನು ನೀವೇನು ಮಾಡಬೇಕು? ಆರಿಸ್ಬಿಟ್ಟು ಇಲ್ಲಿ ಬರಿಬೇಕು. ಬರಿತೀರಲ್ವ ಮಕ್ಕಳೇ? ನೀವು ಇಷ್ಟು ವಾಚಕಗಳು, ನನ್ನ ಸಾಧನೆ, ನೆನಪಿನ ಆಟ, ಈ ಮೂರು ಕಾರ್ಡುಗಳನ್ನು ಪೂರ್ಣ ಮಾಡಿದ್ರೆ, ಈ ಮೆಟ್ಟಿಲುಗಳನ್ನು ಪೂರ್ಣಗೊಳಿಸಿದ್ರೆ ಮಕ್ಕಳೇ, ನೀವು ಈ ಮೈಲಿಗಲ್ಲನ್ನು ಪೂರ್ಣಗೊಳಿಸ್ಬಿಟ್ಟು ನಾಲ್ಕನೇ ಮೈಲಿಗಲ್ಲಿಗೆ ಹೋಗ್ತೀರಾ. ಎಲ್ಲರೂ ಮುಂದಿನ ಮೈಲಿಗಲ್ಲಿಗೆ ಹೋಗೋಕ್ಕೆ ತುಂಬ ಆಸೆ ಇದೆ ಅಲ್ವಾ? ಹಾಗಾದರೆ ಎಲ್ಲ ಚಟುವಟಿಕೆಗಳನ್ನು ಪೂರ್ಣ ಮಾಡ್ತೀರಾ ಮಕ್ಕಳೇ? ಹಾಂ, ಎಲ್ಲ ಚಟುವಟಿಕೆಗಳನ್ನು ಪೂರ್ಣ ಮಾಡಿಬಿಟ್ಟು ನಿಮ್ಮ ತರಗತಿ ಸುಗಮ ಕಾರ್ಯಗೆ ತೋರಿಸ್ಬೇಕು. ತೋರಿಸ್ತೀರಲ್ವಾ? ನಾವು ಮುಂದಿನ ತರಗತಿಯಲ್ಲಿ ಸಿಗೋಣ ಮಕ್ಕಳೇ. ಬಾಯ್ ಮಕ್ಕಳೇ.